ಇದು ಯಾವ್ದು ಮಾಡಲ್ ಸರ್ ಇದು?
ಈಗ ಇದು ಹದಿನೈದರ ಮಾಡಲ್ ಸರ್ ಇದು.
ಹದಿನೈದು. ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಓನರ್ ಸರ್ ನಾನೇ.
ಕಿಲೋಮೀಟ್ರ್ ಎಷ್ಟು ಓಡಿದೆ?
ಕಿಲೋಮೀಟ್ರ್ ಎಪ್ಪತ್ತೇಳು ಸಾವಿರ ಆಗಿದೆ ಸರ್. ಅದು ಮೊದಲು ಮೊದಲು ಬೋರ್ಡ್ ಇದಾಗಿತ್ತೇನು ಸರ್ ಅದು ಮೀಟ್ರ್.
ಈಗ ಎಲ್ಲೋ ಹಾಂ.
ಈಗ ನಾ ತಂದಾಗ್ಲಿದ್ದ ಈಗ ನಾನು ನಾಲ್ಕು ಸಾವಿರ ಕಿಲೋಮೀಟ್ರ್ ಆಗೈತೇನು ಸರ್.
ಓಕೆ, ಈಗ yellow board ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ಪಕ್ಕ ಇದೆ ಸರ್. ಮೊನ್ನೆ ಅದೇನೋ ಎಫ್ ಸಿ ಮಾಡಿಸ್ಬೇಕಾಗಿತ್ತಂತೆ ರೀ.
ಹಾಂ.
ಎಫ್ ಸಿಗೋಸ್ಕರ ಅದು ಅದೇನೋ ಪ್ಯಾನ್ ಬಟನ್ ಅದು ಏನೇನೋ ಹಾಕಿದ್ರು ಅದು.
ಹಾಂ.
ಅದಕ್ಕೊಂದು ಹದಿನೈದು ಸಾವಿರ ಖರ್ಚು ಮಾಡಿ ಈಗ ಒಂದು ಹೋದ ತಿಂಗ್ಳು ಮಾಡ್ಸೀನಿ ಸರ್ ಅದನ್ನ.
ಓಕೆ.
ಹೋದ ತಿಂಗ್ಳು ಮಾಡ್ಸೀನಿ. ಇನ್ಸೂರೆನ್ಸ್ ಒಂದು ಹದಿನೈದು ಹದಿನಾರು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಮಾಡ್ಸಿದ್ದೀನಿ ರೀ.
ಓಕೆ.
ಹಂಗಾಗಿ ಅದಕ್ಕೆ ಸುಮ್ಮನೆ ಅದು ಬರೀ ಖರ್ಚು ಮಾತ್ರ ಜಾಸ್ತಿ ಆಗ್ತಾಯಿದೆ, ಅದರಿಂದ ಏನು ಲಾಭ ಇಲ್ಲ ಅದು.
ಹ್ಞೂ.
ಅದಕ್ಕೆ ಕೊಟ್ಬಿಡೋಣ, ಬೇಕಾದ್ರೆ ವೈಟ್ ಬೋರ್ಡ್ ಯಾವ್ದಾದ್ರು ಸಣ್ಣದು ತಗೊಳಮ ಅಂತ ಅಂದ್ಕೊಂಡಿದ್ದೀನಿ ಸರ್.
ಓಕೆ, ಈಗ ಟೈರ್ ಎಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ಟೈರ್ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಒರಿಜಿನಲ್ ಸರ್, ಪೇಂಟ್ ಆಗಿರ್ಬೋದು ಸರ್. ನನ್ನ ಹತ್ರ ಬಂದಾಗ ಏನೋ ಇದು ಮಾಡಿಲ್ಲ ರೀ ನಾನು.
ಹಾಂ.
ಗಾಡಿ ಕೆಲಸ ಏನು ಮಾಡಿಸಿಲ್ಲ ರೀ ನಾನು.
ಹಾಂ.
ಸಣ್ಣ ಪುಟ್ಟ ಕೆಲಸ ಹಾಕ್ಸಿದ್ದೀನಿ. ಅಂದರೆ ಅದು ಮಳೆ ಬಂದಾಗ ನೀರು ಇಳಿತಾವಲ್ಲ ಗ್ಲಾಸ್ಗೆ, ಮ್ಯಾಲೆ ಕವರ್ ಬರ್ತಾವಲ್ಲ ರೀ, ಅಂಥವೆಲ್ಲ ಹಾಕ್ಸಿದ್ದೀನಿ, ಫೈಬರ್ ಹಾಕ್ಸಿದ್ದೀನಿ.
ಹ್ಞೂ. ಹ್ಞೂ.
ಆ ಥರ ಕೆಲಸ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಇದೆಯಾ ಗಾಡಿ?
ಚೆನ್ನಾಗಿದೆ ಸರ್. ನಾನು ಡೈಲಿ ಗಾಡಿ ತಗೊಂಡು ಹೋಗ್ತೀನಿ ಸರ್ ಕೆಲಸಕ್ಕೆ.
ಹಾಂ.
ತಗೊಂಡು ಮ ಅಲ್ಲಿ ಡ್ಯೂಟಿಗೆ ನಿಂದ್ರಿಸ್ತೀನಿ. ಡೈಲಿ ಒಂದು ಏಳು ಕಿಲೋಮೀಟ್ರ್ ಹೋಗಿ ಬರ್ತೀನಿ ಸರ್ ಅಷ್ಟೇ.
ಓಕೆ, ಈಗ ಸೀಟು ಒಳಗಡೆ A C, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಅವು ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ, ಎಲ್ಲಿರೋದು ಗಾಡಿದು?
ಏ ಇದು ಜಯನಗರ ಸರ್, ಬೆಂಗಳೂರು.
Bengaluru Jayanagar.
ಹಾಂ, Jayanagar fourth T block sir.
Okay, ಏನು ಹೇಳ್ತೀರಿ ಗಾಡಿ ರೇಟು?
ಒಂದು ಅರವತ್ತು ಕೊಡೋಣ ಅಂದ್ಕೊಂಡಿದ್ದೀನಿ ಸರ್.
ಒಂದು ಲಕ್ಷ ಅರವತ್ತು ಸಾವಿರ.
ಹೌದು ರೀ.
ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಏನೋ ಒಂದು ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡೋಣ ಅಂತ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತ ಹೇಳಿ ಈ ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಓಕೆನಾ? ಇನ್ನು ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.